D C M D K Shivakumar ಹಾಡಿದ ಆರ್ಎಸ್ಎಸ್ ಗೀತೆಗೆ ರಾಜ್ಯ ಕಾಂಗ್ರೆಸ್ಸಿನ ಹಲವು ನಾಯಕರು ಆಕ್ರೋಶಗೊಂಡಿದ್ದಾರೆ. ಇದೀಗ ಸಂಪುಟದಿಂದ ವಜಾಗೊಂಡ ಬಳಿಕ ಗಾಯಗೊಂಡ ಹಾವಿನಂತೆ ಆಗಿರುವ ಕೆಎನ್ ರಾಜಣ್ಣ ಡಿಕೆ ವಿರುದ್ಧ ಸಿಟ್ಟನ್ನ ಹೊರಹಾಕಿದ್ದಾರೆ. ಅವರು ಏನ್ ಬೇಕಾದ್ರೂ ಮಾಡಬಹುದು, ಆರ್ಎಸ್ಎಸ್ ಗೀತೆಯನ್ನಾದ್ರೂ ಆಡಬಹುದು, ಅಮಿತ್ ಶಾ ಜೊತೆಯಲ್ಲಿ ಹೋಗಿ ಸದ್ಗುರು ಡಯಾಸ್ ಮೇಲೂ ಕುಳಿತುಕೊಳ್ಳಬಹುದು, ಅಂಬಾನಿ ಮನೆ ಮದುವೆಯ ಆಮಂತ್ರಣ ಸ್ವೀಕರಿಸಲು ರಾಹುಲ್ ಗಾಂಧಿ ಹಿಂದು ಮುಂದು ನೋಡಿದ್ರು ಅಂತ ಮದುವೆಗೆ ಕುಟುಂಬ ಸಮೇತ ಹೋಗ್ತಾರೆ, ಇವೆಲ್ಲ ಇರುತ್ತವೆ. ಈ ಬಗ್ಗೆ ಜನರು ತೀರ್ಮಾನವನ್ನ ಮಾಡ್ತಾರೆ. ನಾವು ಎಂಎಲ್ಎ ಮಂತ್ರಿಗಳದ್ದು ಮೀಟಿಂಗ್ ಕರೆಯಂಗಿಲ್ಲ, ಬೇರೆಯವರೆಲ್ಲ ಕರಿಬಹುದು, ಮಾತನಾಡಬಹುದು, ಇದಕ್ಕೆಲ್ಲ ಸೂಕ್ತ ಸಮಯದಲ್ಲಿ ಸೂಕ್ತ ಉತ್ತರವನ್ನ ನೀಡಲಾಗುವುದು. ಹೀಗಂತ ಕೆಎನ್ ರಾಜಣ್ಣ ಬಹಿರಂಗವಾಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಕಾಂಗ್ರೆಸ್ ಬಿಜೆಪಿ ಬದ್ಧ ವೈರಿಗಳು, ಅವಕಾಶ ಸಿಕ್ಕಾಗೆಲ್ಲ ಒಬ್ಬರ ಮೇಲೊಬ್ಬರು ವಾಗ್ದಾಳಿಯನ್ನ ನಡೆಸುತ್ತಲೇ ಇರ್ತಾರೆ. ಸಂಪುಟದಿಂದ ರಾಜಣ್ಣ ವಜಾಗೊಳಿಸಲು ಡಿಕೆಶಿಯೇ ಪ್ರಮುಖ ಕಾರಣ. ಸಿದ್ದು ಬಲ ಕಡಿಮೆ ಮಾಡೋದಕ್ಕೆ ಅತ್ಯಾಪ್ತರಾಗಿದ್ದ ನಾಗೇಂದ್ರ ರಾಜಣ್ಣರನ್ನ ಕ್ಯಾಬಿನೆಟ್ನಿಂದ ಹೊರಕ್ಕೆ ಕಳಿಸಲಾಗಿದೆ ಅನ್ನೋ ಮಾತಿದೆ. ಇಂತಹ ಹೊತ್ತಲ್ಲಿ ಡಿಕೆಶಿ ಆರ್ಎಸ್ಎಸ್ ಗೀತೆ ಹಾಡಿರೋದು ಕಾಂಗ್ರೆಸ್ಸಿಗರು ಕೆರಳಿ ಕೆಂಡವಾಗುವಂತೆ ಮಾಡಿದೆ. ಇನ್ನು ಸಿಎಂ ಸ್ಥಾನ ಸಿಗೋದಾದ್ರೆ ನಾವು ಆರ್ಎಸ್ಎಸ್ ಗೀತೆ ಹಾಡ್ತೇವೆ ಅಂತ ಸತೀಶ್ ಜಾರಕಿಹೊಳಿ ವ್ಯಂಗ್ಯವಾಡಿದ್ರೆ ಆರ್ಎಸ್ಎಸ್ ಗಾಳಿಯು ನಮಗೆ ಸೋಕಬಾರದು ಎಂಬ ಪ್ರತಿಜ್ಞೆ ಕೈಗೊಳ್ಳಬೇಕು ಅಂತ ಪ್ರಿಯಾಂಕ್ ಖರ್ಗೆ ಪರೋಕ್ಷವಾಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.